ನಮಸ್ಕಾರ ಎಲ್ಲ bigg boss ಮಂದಿಗೆ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ bigg boss promo ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆದಂತಹ ಪ್ರೋಮೋ. ಯಾಕಪ್ಪ ಅಂತಂದ್ರೆ ಸೂಪರ್ ಸಂಡೇ, ಸ್ಪೆಷಲ್ ಸಂಡೇ ಅಂತ ಹೇಳ್ಬೋದು. varada kathe kicchana jothe ಇವತ್ತು ಯಾರೆಲ್ಲ ಎಲಿಮಿನೇಷನ್ ಆಗ್ತಾರೆ, ಯಾರು ಸೇಫ್ ಆಗ್ತಾರೆ, ಯಾರು ಹೊರಗಡೆ ಹೋಗ್ತಾರೆ ಅನ್ನೋದು ತುಂಬಾನೇ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ಬಟ್ ಆದ್ರೆ ಇವತ್ತಿನ ಪ್ರೋಮೋ ನೋಡೋದಾದ್ರೆ ಮನೆಯಲ್ಲಿ ಯಾರಿಂದ TRP ಅಂದ್ರೆ ಯಾರಿಂದ ಮೆಜಾರಿಟಿ ಜಾಸ್ತಿ ಬರ್ತಾ ಇದೆ ಅಂತ ಒಂದು ಸ್ಟೆಪ್ಸ್ಗಳು ಮಾಡಿರ್ತಾರೆ. ಆ ಸ್ಟೆಪ್ಸ್ ಅಲ್ಲಿ ಒಬ್ಬೊಬ್ರದ್ದು ಒಂದು 1 ಟು ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ನಂಬರ್ಗಳು ಇರ್ತವೆ. ಆ ನಂಬರ್ ಅಲ್ಲಿ ಒಬ್ಬೊಬ್ರದ್ದು ಒಂದೊಂದು ಫೋಟೋ ಇಟ್ಟು ಅವ್ರದ್ದು ಏನೇನು ವ್ಯಕ್ತಿತ್ವ, ಅವ್ರ ಬಗ್ಗೆ ಏನು ಒಳ್ಳೇದು ಏನ್ ಕೆಟ್ಟದು ಅಂತ ತುಂಬಾ ಡೀಟೇಲ್ ಆಗಿ ಹೇಳ್ಬೇಕು. ನಮ್ಮ rajat ಅವರು ಹೇಳ್ತಾರೆ, hanumanthu ಅವರು ಎಲ್ಲ ಗೊತ್ತು, ಬಟ್ ಆದ್ರೆ ಅವರು ನಾಟಕ ಮಾಡ್ತಾ ಇದ್ದಾರೆ ಅಂತ. ಈ ಟಾಪಿಕ್ ಆಲ್ರೆಡಿ ಎಲ್ಲರೂ ಹೇಳಿದ್ರು. ಬಟ್ ಅದಕ್ಕೆ hanumanthu ಅವರು ಉತ್ತರ ಕೊಟ್ಟಿದ್ರು ಎಲ್ರಿಗೂ. ಏನಪ್ಪಾ ಅಂತಂದ್ರೆ, ಇಲ್ಲಿ ಇರೋರೆಲ್ಲ ನಾಟಕ ಮಾಡೋರೆ, ಅದನ್ನ ನಾನು ಕೂಡ ಇನ್ಕ್ಲೂಡ್, ನಾನು ಕೂಡ ಸೇರಿ ನಾನು ಕೂಡ ನಾಟಕ ಮಾಡ್ತಾ ಇದ್ದೀನಿ ಅಂತಂದು ಅವರು ಖುದ್ದು ಬಾಯಿ ಬಿಟ್ಟು ಹೇಳಿದ್ರು. ಬಟ್ ಆದ್ರೆ rajat ಅವರು ಆ ಟೈಮಲ್ಲಿ ಅವರು ಇಲ್ಲ ಅಂತ ಅನ್ಸುತ್ತೆ. ಬಟ್ ಇವಾಗ ಬಂದಿದ್ದಾರೆ ಹೊರಗಡೆ ಎಂಟ್ರಿಯಿಂದ. ಓಕೆ ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಯಾರು ಎಲಿಮಿನೇಷನ್ ಇಂದ ಸೇಫ್ ಆಗ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ತುಂಬಾ ಕುತೂಹಲ ಇದೆ. ಲಾಸ್ಟ್ ವಾರ ಐಶ್ವರ್ಯ ಹಾಗೂ ಶಿಶಿರ್ ಅವರು ಮಿಸ್ ಆದ್ರು. ಯಾಕಪ್ಪ ಅಂತಂದ್ರೆ ಶೋಭಾ ಶೆಟ್ಟಿ ಅವರು ಯಾಕೆ ಹೋದ್ರು, ಯಾಕಿಲ್ಲ ಅಂತ ನಿನ್ನೆ ಸುದೀಪ್ ಅವರು ತ್ರಿವಿಕ್ರಮ್ ಅವರಿಗೆ ತುಂಬಾ ಅಂದ್ರೆ ತುಂಬಾ ಕ್ಲಾಸ್ ತಗೊಂಡ್ರು. ಅಂದ್ರೆ ಶೋಭಾ ಶೆಟ್ಟಿ ಅವರು ಹೋಗೋಕೆ ತ್ರಿವಿಕ್ರಮ್ ಅವರು ಏನಾದ್ರೂ ಕಾರಣನಾ ಅಂತ ಇಲ್ಲಿ ಡೌಟ್ ಬರ್ತಾ ಇದೆ ಎಲ್ರಿಗೆ. ಬಟ್ ಅಂದ್ರೆ ಅವರು ಏನ್ ಮಾತಾಡಿದ್ರು ಏನಿಲ್ಲ ಆ ಮನೆಯಲ್ಲಿ ಇರೋರಿಗೆ ನಮಗೂ ಆಗ್ಲಿ ಅದು ಇನ್ನೂ ಕ್ಲಾರಿಫಿಕೇಶನ್ ಆಗಿ ಗೊತ್ತಿಲ್ಲ. ಯಾಕ ಶೋಭಾ ಶೆಟ್ಟಿ ಅವರು ಹೋದ್ರು, ಇಷ್ಟಕ್ಕೂ ಏನೆಲ್ಲ ಆಯ್ತು ಅಂತ ನನಗೂ ಗೊತ್ತಾಗ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿ ತ್ರಿವಿಕ್ರಮ್ ಅವರು ಏನ್ ಮಾತಾಡಿದ್ರು, ಅದಕ್ಕೆ ಏನ್ ಹರ್ಟ್ ಆಗಿ ಶೋಭಾ ಶೆಟ್ಟಿ ಅವರು ಹೋದ್ರು ಅಂತ ಗೊತ್ತಾಗ್ಲಿಲ್ಲ. ಇನ್ನು ಸ್ಟಾರ್ಟಿಂಗ್ ಅಲ್ಲಿನೇ rajat ಅವರು ಸೇಫ್ ಆಗ್ಬಿಟ್ರು. ನನಗನ್ಸಿದ ಮಟ್ಟಿಗೆ ಅವರು ಈ ವಾರ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಯಾಕಂತಂದ್ರೆ ತುಂಬಾ ಸೌಂಡ್ ಮಾಡ್ತಾ ಜಗಳ ಆಡ್ತಾ, ಅಲ್ಲಿ ಸೌಂಡು ಜಗಳ ಇದ್ರೇನೆ ಅಲ್ಲಿ ಸ್ವಲ್ಪ TRP ಹಾಗೆ ಸ್ವಲ್ಪ ಫೇಮಸ್ ಆಗೋದು, ಸ್ವಲ್ಪ ಹೆಸರು ಬರೋದು ಸ್ವಲ್ಪ ಜಾಸ್ತಿನೇ. ಬಟ್ ಆದ್ರೆ ಈ ವಾರ ಸ್ವಲ್ಪ ತುಂಬಾನೇ ಚೆನ್ನಾಗಿ ಆಡಿದ್ದಾರೆ. bigg boss ಗೋಸ್ಕರನೇ ಅವರು ತಲೆನೂ ಬೋಳ್ಸಿದ್ದಾರೆ ಅಂತ ಹೇಳ್ಬೋದು. ಒಂದು ಹ್ಯಾಂಡ್ಸ್ ಆಫ್ ಅಂತ ಹೇಳ್ಬೋದು ಅವ್ರಿಗೆ. ಬಟ್ ಆದ್ರೆ hanumanthu ವಿಷಯಕ್ಕೆ ಬಂತಂದ್ರೆ ಅವರು ಸ್ವಲ್ಪ ಅವ್ರಿಗೆ ಅವ್ರಿಗೆ ಆಗ್ ಬರ್ತಾ ಇಲ್ಲ. ಒಳಗಡೆಯಿಂದನೇ ನನ್ ತಿಳಿದ ಮಟ್ಟಿಗೆ ಅವರು ಮೇಲೆ ಹೇಳ್ಕೊತಾ ಇಲ್ಲ. ಬಟ್ ಆದ್ರೆ ಒಳಗಡೆಯಿಂದಾನೇ hanumanthu ಅವ್ರ ಮೇಲೆ ಸ್ವಲ್ಪ ಸಿಟ್ಟಿದೆ ಅಂತ ಅನ್ಸುತ್ತೆ. ಬಟ್ ಈ ವಾರ ಏನಾದ್ರೂ ಶಿಶಿರ್ ಅಂಡ್ ಐಶ್ವರ್ಯ ಏನಾದ್ರೂ ಇವರಿಬ್ಬರಲ್ಲಿ ಟಾರ್ಗೆಟ್ ಇಟ್ಟು ಐಶ್ವರ್ಯ ಏನಾದ್ರೂ ಹೊರಗಡೆ ಹೋಗ್ತಾರಾ ಅಂತ ಸ್ವಲ್ಪ ಡೌಟ್ ಇದೆ. ಓಕೆ, ಹಾಗಾದ್ರೆ varada kathe kicchana jothe ಇವತ್ತು ಏನೆಲ್ಲ ನಡೆಯುತ್ತೆ, ಪಂಚಾಯತಿಯಲ್ಲಿ ಯಾರಿರ್ತಾರೆ, ಯಾರು ಹೋಗ್ತಾರೆ ಅಂತ ಕಾದು ನೋಡೋದು ಬಾಕಿ ಇದೆ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಸಿಗೋಣ, ಬಾಯ್.